Bigg Boss Bigg Boss show ಖಂಡಿತ ನಾನೇನು ನೋಡಲ್ಲ, ನೋಡೋಕ್ಕೂ ಹೋಗಲ್ಲ, ನನಗೆ ಅದರಲ್ಲಿ ಆಸಕ್ತಿನೂ ಇಲ್ಲ. ಆದರೂ ಕೂಡ ಏನೋ ಒಂದು ಮನರಂಜನೆ, ನಾಡಿನ ಜನತೆ ದಣಿದು ಮನೆಗೆ ಬಂದಿರ್ತಾರೆ ಅಂಥ ಸಂದರ್ಭದಲ್ಲಿ ಒಂದಷ್ಟು ಜನ ಮನರಂಜನೆ ತಗೊಳ್ತಾರೆ. ಕೆಲವ್ರಿಗೆ ನಮ್ಮ ಥರ ಆಸಕ್ತಿ ಇಲ್ಲದೆ ಇರೋವಂಥವ್ರು ಅದನ್ನು ನೋಡೋಕೆ ಹೋಗಲ್ಲ. ಆದ್ರೂ ಕೂಡ ಎಲ್ಲೋ ಒಂದು ಕಡೆ ಒಂದು ಮನರಂಜನೆ ಕಾರ್ಯಕ್ರಮ, ಇಂಥ ಒಂದು ಮನರಂಜನಾ ಕಾರ್ಯಕ್ರಮಕ್ಕೆ ಅಧಿಕಾರಿಗಳು ನುಗ್ಗಿ ಅದನ್ನು ಸೀಲ್ ಒಡೆದು ಅದನ್ನು ಸ್ಟಾಪ್ ಮಾಡಿಸುವಂಥ ಕೆಲಸ ಏನು ಮಾಡಿದ್ರು, ಎಂಥ ಗ್ರೇಟ್ ಅಧಿಕಾರಿಗಳ್ರಯ್ಯ ನೀವೆಲ್ಲ, ಏ ಮೆಚ್ಚಬೇಕು ಬಿಡ್ರಯ್ಯ. White board car white board ಕಾರ್ಗಳನ್ನ ಆ್ಯಪ್ಗಳು ಮಾಡಿಕೊಂಡು ರಾಜಾರೋಷವಾಗಿ ನೋಡೋ, ದೊಂಬ್ಲೂರಲ್ಲಿ ಒಂದು ಆಫೀಸ್ ಮಾಡವ್ರೆ, ಮಾರತಳ್ಳಿಲಿ ಆಫೀಸ್ ಮಾಡವ್ರೆ, ಇನ್ನು ನಾನಾ ಕಡೆ ಆಫೀಸ್ಗಳು ಮಾಡ್ಕೊಂಡು ರಾಜಾರೋಷವಾಗಿ ವೈಟ್ ಬೋರ್ಡ್ ದಂಧೆ ನಡೆಸ್ಕೊಂಡು ಬಿಸ್ನೆಸ್ ಮಾಡಿಕೊಂಡು ದಿನಕ್ಕೆ ಕೋಟ್ಯಾಂತರ ರೂಪಾಯಿ ದುಡಿತವ್ರೆ. ಅವ್ರನ್ನ ಮುಟ್ಟೋ ತಾಕತ್ತಿಲ್ದಿರೋವಂಥ ಅಧಿಕಾರಿಗಳನ್ನ ನಾನು ನೋಡಿದ್ದೀನಿ. ಅದೇ ರೀತಿ ಈ ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರಿ ಅಂದ್ಕೊಂಡು ಏನು ಜನಕ್ಕೆ ನಾವು ಆ್ಯಪ್ ಮುಖಾಂತರ ಆನ್ಲೈನ್ ಸರ್ವಿಸ್ ಕೊಡ್ತಾ ಇದ್ದೀವಿ ಟ್ರಾನ್ಸ್ಪೋರ್ಟ್ ಸೆಕ್ಟರ್ ಲೈನ್ಗೆ ಅಂತೇಳಿ ಇಲ್ಲಿ ಕೆಲವು ಪುಡಾರಿಗಳು ಬಕೆಟ್ ಹಿಡ್ಕೊಂಡು ಬಿಸ್ನೆಸ್ ನಡೆಸ್ತಾ ಇದ್ದಾರೆ. ಇಂಥ ಆಫೀಸ್ಗಳು ಆರ್ ಟಿ ಒದಲ್ಲಿ ಲೈಸೆನ್ಸೇ ತಗೊಂಡಿಲ್ಲ. ಆ ಲೈಸೆನ್ಸ್ ತಗೊಳ್ಳದೇ ಇರುವಂತಹ ಆ್ಯಪ್ ಸಂಸ್ಥೆಗಳನ್ನ ಕ್ಲೋಸ್ ಮಾಡೋಕ್ಕಾಗದೇ ಇರುವಂತಹ ತಾಕತ್ತಿಲ್ದಿರುವಂಥ ಅಧಿಕಾರಿಗಳನ್ನು ಕೂಡ ನಾನು ನೋಡಿದ್ದೀನಿ. ಇಂಥ ವೇಸ್ಟ್ ಅಧಿಕಾರಿಗಳು ಈ ರೀತಿ ಅಕ್ರಮವಾಗಿ ಟ್ರಾನ್ಸ್ಪೋರ್ಟ್ ನಿಯಮಗಳನ್ನ ಗಾಳಿಗೆ ತೂರಿ ಸಾರ್ವಜನಿಕರ ಜೀವನ ಜೊತೆ ಚೆಲ್ಲಾಟ ಆಡಿಕೊಂಡು ಆ ಸಂಸ್ಥೆಗಳಲ್ಲಿ ಅಟ್ಯಾಚ್ ಆಗಿರುವಂಥ ವೆಹಿಕಲ್ಗಳು ಓನರ್ ಕಮ್ ಡ್ರೈವರ್ಸ್ಗಳು ಬದುಕಲ್ಲಿ ಚೆಲ್ಲಾಟ ಆಡಿಕೊಂಡು ವೈಟ್ ಬೋರ್ಡ್ ಟೂ ವೀಲರ್ಗಳನ್ನ ಬಾಡಿಗೆಗೆ ಬಿಟ್ಕೊಂಡು ಅದರಲ್ಲಿ ಕಮಿಷನ್ ತಿನ್ಕೊಂಡು ಲೂಟಿ ಮಾಡ್ತಿರೋವಂಥ ಇಂಥ ಆ್ಯಪ್ ಸಂಸ್ಥೆಗಳು ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಸಾವಿರಾರು ದೂರುಗಳು ಹೋದ್ರೂ ಕೂಡ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೆ ಒಬ್ಬೇ ಒಬ್ಬ ಅಧಿಕಾರಿ ಹೋಗಿ ಆ ಆ್ಯಪ್ ಸಂಸ್ಥೆಗಳ ಏನು ಬಿಗ್ ಬಾಸ್ ಕಚೇರಿಗೆ ನುಗ್ಗಿದ್ರು ಆ ರೀತಿಲಿ ನುಗ್ಗಿ ಕ್ಲೋಸ್ ಮಾಡೋಕ್ಕಾಗದೇ ಇರುವಂಥ ತಾಕತ್ತಿಲ್ದಿರುವಂಥ ಅಧಿಕಾರಿಗಳ್ನು ಕೂಡ ನಾವು ನೋಡಿದ್ದೀವಿ. ಆದರೂ ಬಿಗ್ ಬಾಸ್ ಜನರ ಮನೋರಂಜನೆಗಿದ್ದಂತಹ ಒಂದು ಕಾರ್ಯಕ್ರಮನ ತಡೆದಂತಹ ಈ ಘನ ಕಾಂಗ್ರೆಸ್ ಸರ್ಕಾರ ನಿಜಕ್ಕೂ ಗ್ರೇಟ್ ಸಾಧನೆ ಮಾಡಿಬಿಟ್ಟಿದೆ. ನಿನ್ನೆ ಮಾಡಬೇಕಾಗಿದ್ದೆ ನೀವು. ಯಾಕೆಂದರೆ ರಾಜಕಾರಣಿಗಳು ನಿಮಗೆ ಮಂತ್ರಿಗಿರಿನ, ಎಮ್ ಎಲ್ ಎನ, ನಿಮಗೆ ಸಂಬಳ ಎಷ್ಟಿದೆ, ಜನ ನಿಮಗೆ ಸಂಬಳ ಎಷ್ಟು ಫಿಕ್ಸ್ ಮಾಡಿದ್ದಾರೆ, ಆ ಸಂಬಳನ ತಗೊಂಡು ನೀವು ಜೀವನ ಮಾಡಬೇಕಾಗಿರೋರು. ನೀವೆಲ್ಲ ಹತ್ತತ್ತು ತಲೆಮಾರ್ಗಾಗಷ್ಟು ಆಸ್ತಿನ ಮಾಡಿಕೊಂಡು ತಿಂತಾ ಇದ್ದೀರಾ. ಇದು ಯಾವುದು ಅಕ್ರಮ ಅಲ್ವಾ? ಎಲ್ಲೆಲ್ಲಿ ಗೋಮಾಳ ಜಾಗ ಇರುತ್ತೆ, ಎಲ್ಲೆಲ್ಲಿ ಲಿಟಿಗೇಷನ್ ಲ್ಯಾಂಡ್ಗಳಿರ್ತವೆ, ಇದನ್ನೆಲ್ಲ ರಿಕವರಿ ಮಾಡಿ ಕಾಂಪೌಂಡ್ಗಳು ಹಾಕ್ಕೊಂಡು ಬೇನಾಮಿ ಆಸ್ತಿಗಳನ್ನ ಮಾಡಿಕೊಂಡು ಕೋಟಿಗಟ್ಟಲೆ ಲೂಟಿ ಹೊಡೆದು ಕರ್ನಾಟಕದ ಜೈಲು ಸಾಕಾಗಲ್ಲ ಅಂತೇಳಿ ಬೇರೆ ಬೇರೆ ದೇಶದ ಜೈಲುಗಳಿಗೆಲ್ಲ ಹೋಗಿ ಬಂದಿರೋ ಅಂಥವ್ರು ನಮ್ಮ ರಾಜ್ಯದಲ್ಲಿ ಇದ್ದಾರೆ. ಇಂಥವರೆಲ್ಲ ಇರೋ ಅಂಥವ್ರು ಇವರೆಲ್ಲ ಕಾನೂನನ್ನ ಪರಿಪಾಲನೆ ಮಾಡ್ಕೊಂಡು ಕಾನೂನಿಗೆ ಗೌರವ ಕೊಟ್ಕೊಂಡು ಬದುಕ್ತಾ ಇದ್ದಾರ? ಆ ಬಿಗ್ ಬಾಸ್ ಅಲ್ಲಿ ಏನೋ ವಾಯು ಏನೋ ವಾಯು ಮಾಲಿನ್ಯನ ಪೊಲ್ಯೂಷನ್ ಆಗ್ಬಿಟ್ಟಿದೆ ಅಂತ ಕಳ್ಳಂಗೊಂದು ಪಿಳ್ಳೆನವ ಅಂದಂಗೆ ಸಾಧನೆ ಮಾಡ್ರಯ್ಯ ಅಧಿಕಾರಿಗಳು. ಎಷ್ಟೋ ಜನ ಇಲ್ಲೇ ನೋಡ್ರಿ, ಆಟೋ ಆಟೋ ಡೀಲಿಂಗ್ ಮಾಡ್ತಾರೆ, ಲೈಸೆನ್ಸೇ ಇರಲ್ಲ. ಅಂತ ಆಫೀಸ್ಗಳನ್ನ ನೀವು ಯಾರು ಕ್ಲೋಸ್ ಮಾಡಕ್ ತಾಕತ್ಗಳಿಲ್ಲ. ದೂರುಗಳು ಕೊಟ್ಟರು ಹೋಗಿ ಮೂಸ್ ನೋಡೋರಿಲ್ಲ. ಜನರಿಗೆ ವಸ್ತುಗಳನ್ನ ಕೊಡ್ತಾರೆ, ಅದ್ರ ತಕ್ಕನಂಗೆ ಜಿ ಎಸ್ ಟಿ ಬಿಲ್ಗಳು ಕೊಡಲ್ಲ, ಮೋಸ ಮಾಡ್ಕೊಂಡು ಬದುಕ್ತವ್ರೆ. ಇಂಥವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ದೂರುಗಳು ಕೊಟ್ರೆ ಒಬ್ಬೇ ಒಬ್ಬ ಅಧಿಕಾರಿನೂ ಕೂಡ ಅವ್ರ ಮೇಲೆ ಏನು ಆಕ್ಷನ್ಗಳೇ ತಗೊಳಲ್ಲ. ಎಲ್ಲ ಹೋಗಿ ಸೆಟ್ಲ್ಮೆಂಟ್ಗಳು ಮಾಡ್ಕೊಳ್ಳೋದು, ಇಲ್ಲ ಅವ್ರನ್ನ ಕರೆಸಿ ಏನೋ ಒಂದು ರೀತಿಯಲ್ಲಿ ನಿಮ್ಮ ಒಂದು ಬೇಳೆಕಾಳುಗಳನ್ನ ಬೇಯಿಸ್ಕೊಂಡು ನೀವುಗಳು ಪರ್ಫೆಕ್ಟ್ ಆಗಿದ್ದೀರೇನ್ರಿ ಅಧಿಕಾರಿಗಳು? ಹ್ಮ್ ಅಲ್ಲಿ ಹೋಗಿ ಗೀತೋಪದೇಶ ಮಾಡ್ತೀರಾ ಅವ್ರುಗಳಿಗೆ, ಕಾನೂನು ನಿಯಮಗಳನ್ನ ಪರಿಪಾಲನೆ ಮಾಡಿ ಅಂತೀರಾ. ಅವ್ರುಗಳೇನಾದರೂ ಈ ಅಧಿಕಾರಿ ಟೀಮ್ ಏನು ಹೋಗಿತ್ತು ಇವ್ರ ಮೇಲೆ ಏನಾದರೂ ಕರೆಕ್ಟಾಗಿ ಸುದೀಪ್ ಅವ್ರು ನಿಂತ್ಕೊಂಡು ಆರ್ ಟಿ ಎ ಹಾಕೊಂಡು ಇವರ ಒಂದು ಮೂಲಕ್ಕೆ ಏನಾದರೂ ಕೈ ಇಕ್ಕಿದ್ರೆ ಇವ್ರು ಎಲ್ಲೆಲ್ಲಿ ಬೇನಾಮಿ ಆಸ್ತಿ ಮಾಡೋರೆ ಎಲ್ಲ ತಗೊಂಡೋಗಿ ಲೋಕಾಯುಕ್ತದಲ್ಲಿ ಕೊಡ್ತು ಅಂದ್ರೆ ಇಡಿ ರೈಡ್ ಮಾಡಿಸ್ಬಿಡ್ಬೋದು. ಆ ಕೆಲಸ ಮಾಡಿ ತೋರಿಸ್ಬೇಕು ಸುದೀಪ್ ಅವರು. ಯಾಕೆಂದ್ರೆ ಏನೋ ಹೋಗಿದ್ದಾರೆ ಆಯ್ತು, ಅವ್ನು ಯಾವನ ಹೋಗಿ ದೂರ ಕೊಟ್ಟಿರ್ಬೋದು ಇರ್ಬೋದು, ಅದಕ್ಕೆ ನಟ್ಟು ಬೋಲ್ಟು ಟೈಟ್ ಅಂತೆ. ಯಾರು ಏನು ಟೈಟ್ ಮಾಡೋದು ಭಗವಂತ, ಯಾರೇನೇ ಆಡಿದ್ರು. ಈಗ ವಿಷ್ಣು ಸರ್ ಅವ್ರ ಸಮಾಧಿ ಹಂಗೆಲ್ಲ ಮಾಡ್ಬಿಟ್ರು, ವ್ಯಾಲೆಂಟ್ರಿಯಾಗಿ ನಿಂತ್ಕೊಂಡ್ರಪ್ಪ, ನಾನೇ ಅದೆಷ್ಟೇ ಕೋಟಿ ಖರ್ಚಾದ್ರೂ ರೆಡಿ ಮಾಡ್ತೀನಿ ಅಂತ ಆ ರೀತಿಲಿ ಮಾಡೋ ಅಂಥ ವ್ಯಕ್ತಿ. ಇವು ಯಾವ್ದ ಕಾಂಜಿ ಪಿಂಜಿ ವಿಚಾರನ ಇಟ್ಕೊಂಡೋಗಿ ಏನೋ ಸಾಧನೆ ಮಾಡ್ಬಿಟ್ಟಿದೀವಿ ಅಂತ ಶೋ ಅಪ್ ಕೊಟ್ಕೊಂಡು ಆ ಮೀಡಿಯಾಗಳು ಅವ್ರಿಗೇನು ವ್ಯೂಸ್ ಹೋಗ್ಬೇಕು, ಜನ ಚಾನಲ್ಗಳು ನೋಡಬೇಕು. ಆ ವ್ಯೂಸ್ ಹೋಗೋದ್ರಿಂದ ಜನ ನೋಡೋದ್ರಿಂದ ಆ ನ್ಯೂಸ್ ಚಾನಲ್ ಅವ್ರಿಗೆ ದುಡ್ಡು ಬರ್ತದೆ. ಆ ದುಡ್ಡುಗೋಸ್ಕರ ಇವ್ರುಗಳು ಆ ಶೋನ ಅವ್ರ ಊರೂರೆಲ್ಲ ಸುತ್ತವ್ರೆ, ಹಂಗಾಗ್ಬಿಟ್ಟೈತೆ ಹಿಂಗಾಗ್ಬಿಟ್ಟೈತೆ. ಒಟ್ನಲ್ಲಿ ಇವರು ಒಳ್ಳೇದು ಯಾವ ವಿಚಾರಗಳು ಹಾಕೋದು ಇಲ್ಲ, ಬರೀ ರೂಮರ್ಸ್ಗಳು ಹಾಕೊಂಡು ಇವ್ರು ಹೊಟ್ಟೆಪಾಡು ಸಾಗಿಸ್ಕೊಳ್ಳೋದಕ್ಕೆ ಎಲ್ಲಿಂದ ಎಲ್ಲಿಗೋ ಲಿಂಕ್ಗಳನ್ನ ಹಾಕೊಂಡು ಮಾಡ್ಕೊಂಡು ಹೋಗ್ತಾರೆ. ಮಾಡ್ರಯ್ಯ, ಅಕ್ರಮ ಬಿಸ್ನೆಸ್ಗಳು ಬೇಜಾನ್ ನಡೀತಾವೆ, ಸಾಕಷ್ಟು ದೂರುಗಳು ಕೊಟ್ಟಿರ್ತೀವಿ. ಒಬ್ಬೇ ಒಬ್ಬ ಅಧಿಕಾರಿಗಳು ಹೋಗಿ ನಿಮ್ಮ ತಾಕತ್ಗಳು ಪ್ರದರ್ಶನ ಮಾಡಿದೀರಾ? ಮಾಡಲ್ಲ ನೀವು. ಯಾಕೆ ಹೇಳಿ? ನಿಮ್ಮ ಮೇಲೆ ಕೇಸ್ ಹಾಕ್ಬಿಡ್ತಾರಲ್ಲ. ಆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೆ ಹೋದ್ರೆ ರೀ ಇವರೆಲ್ಲ ಇಲ್ಲಿಗೆಲ್ಲ ಬಿಸ್ನೆಸ್ ನಡೆದು ಕೇಸ್ ಹಾಕ್ಬಿಟ್ಟವ್ರೆ, ನಾವೇನು ಮಾಡೋಕ್ಕಾಗಲ್ಲ ಅಂತಾರೆ. ಈಗ ಅವರು ಬಿಗ್ ಬಾಸ್ ಅವರು ಹಾಕಿದ್ರಪ್ಪ ಉಲ್ಟಾ, ಏನ್ ಮಾಡ್ತೀರಾ? ಅಲ್ಲೂ ಅಷ್ಟೇ ಕೈ ಕಟ್ಕೊಂಡು ನಿಂತ್ಕೊಂತೀರಾ ನೀವುಗಳು. ನಿಮ್ಗಳನ್ನೆಲ್ಲ ನೋಡಿ ಸಾಕಾಗ್ಬಿಟ್ಟೈತೆ.